ಸ್ನೇಹಿತರೆ, ಫ್ರೆಂಡ್ಸ್, ನನಗೆ ಒಬ್ಬರು ಫೋನ್ ಮಾಡಿದರು. ಸರ್, ನೀವು ಮಾತಾಡೋದು ಹೇಗೆ, ಬರೆಯೋದು ಕಲೆ ಹೇಗೆ, ಪರ್ಸನಾಲಿಟಿ ಡೆವಲಪ್ಮೆಂಟನ್ನು ಯಾವ ರೀತಿ ನಾವು ತಮ್ಮ ಹೆಚ್ಚಿಸ್ಕೊಳ್ಬೇಕು ಅಥವಾ ಅದನ್ನು ಗುಣಾತ್ಮಕವಾಗಿ ಹೇಗೆ ರೂಢಿಸ್ಕೊಳ್ಬೇಕು ಅಂತ ಎಲ್ಲ ಪ್ರಶ್ನೆ ಕೇಳ್ತಾ ಇದ್ದಾಗ ಒಬ್ಬ ವಿದ್ಯಾರ್ಥಿನ ಒಂದು ಪ್ರಶ್ನೆ ಕೇಳ್ದ. ಸರ್, ಎಲ್ಲದೂ ಸರಿ, ನಾವು ಟಿ ವಿ ನೋಡ್ತೀವಿ, ಸಿನಿಮಾ ನೋಡ್ತೀವಿ, ಎಲ್ಲ ನೋಡ್ತೀವಿ, ಅದ್ರ ಬಗ್ಗೆ ಸಿನಿಮಾ ಹೇಗೆ ನೋಡಬೇಕು ಅಂತ ಯಾಕೆ ಇದು ಬರಲಿಲ್ಲ, ಆ ಥರ ಒಂದು ಕಾನ್ಸೆಪ್ಟ್ ಮೇಲೆ ಏನಾದರೂ ಹೇಳೋಕ್ಕೆ ಸಾಧ್ಯನಾ ನನಗೆ ಅಂತ ಒಂದು ಫೋನ್ ಮೇಲೆ ನನಗೆ ಪ್ರಶ್ನೆ ಕೇಳಿದ್ರು ಅವರು. ಇಲ್ಲಿ ನನ್ನೊಂದು ಪ್ರಶ್ನೆ, how to talk, how to walk ಅನ್ನೋ ರೀತಿಯಲ್ಲಿ how to watch films, cinema, how to watch cinema ಅಂತ ಅನ್ನೋದಾದರೆ, ಅಂದರೆ ಸಿನಿಮಾಗಳನ್ನು ನೋಡುವುದು ಹೇಗೆ, ಅಥವಾ ಟಿ ವಿಯಲ್ಲಿ ಬರುವಂತಹ ಧಾರಾವಾಹಿ ಇರ್ಬೋದು, ರಿಯಾಲಿಟಿ ಶೋಸ್ ಇರ್ಬೋದು, ನೋಡುವುದು ಹೇಗೆ? ಸಿಂಪಲ್, ಸುಮ್ಮನೆ ಹೋಗೋದು, ಕುತ್ಕೊಳ್ಳೋದು, ಆನ್ ಮಾಡ್ಕೊಳ್ಳೋದು, ನೋಡೋದು. ಅಥವಾ ಸಿನಿಮಾ ಇದ್ದರೆ ಸಿನಿಮಾ ಪರದೆ ಮೇಲೆ ಹೋಗಿ ನೋಡೋದು, ದುಡ್ಡು ಕೊಟ್ಟು ಒಳಗೆ ಹೋಗೋದು, ನೋಡೋದು ಅಲ್ವಾ? <laughs> ಇದು ತುಂಬ ಸರಳ ಅನಿಸುತ್ತೆ ಈ ವಿಷಯ. ಈ ಥರ ಅಂದ್ಕೊಂಡಾಗ ಅದು ತುಂಬ ಸರಳ ಅನಿಸುತ್ತೆ ಅದು, ಬಟ್ ಆ ಟೈಪ್ ಇಲ್ಲ. ಅದು ಒಂದು ಟಿ ವಿ ಮುಂದೆ ನಾವು ಸಿನಿಮಾವನ್ನು ನೋಡಬೇಕಾದಾಗ ಅಥವಾ ರಿಯಾಲಿಟಿ ಶೋ ನೋಡುವಾಗ ಅಥವಾ ಧಾರಾವಾಹಿಯನ್ನು ನೋಡುವಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು? ಮಿನಿಮಮ್ ಇಪ್ಪತ್ತು ಅಡಿ ದೂರದಲ್ಲಿರಬೇಕು ಟಿ ವಿ ಸ್ಕ್ರೀನ್ಗೂ ಮತ್ತು ನಾವು ಕೂತ್ಕೊಂಡಿರುವಂತಹ ಜಾಗ ವೀಕ್ಷಣೆ ಮಾಡುವಂಥ ಅಂತರ ಏನಿದೆ ಅದು ಇಪ್ಪತ್ತು ಕಿಲೋಮೀಟ್ರ್ ಇಪ್ಪತ್ತು ಅಡಿ ದೂರ ಇರಬೇಕು. ಜೊತೆಗೆ ನಿಮ್ಮ ಮತ್ತು ಟಿ ವಿ ಪರದೆಯ ಮಧ್ಯ ಒಂದು ಹಸಿರು ಲೈಟಿನ ಬೆಳಕಿನ ಕಿರಣಗಳು ಹರಿಬೇಕು. ಆವಾಗ ನಿಮ್ಮ ಕಣ್ಣು ತುಂಬ ಸೇಫಾಗಿರುತ್ತೆ. ಆಮೇಲೆ ನೋಡುವಾಗ ಕಣ ನೀವು ಧಾರಾವಾಹಿಯನ್ನು ನೋಡ್ರಿ ಅಥವಾ ಸಿನಿಮಾವನ್ನು ನೋಡುವಂಥ ಸಂದರ್ಭದಲ್ಲಿ, ಆ ಒಂದು ಧಾರಾವಾಹಿ ಸಿನಿಮಾ ನೋಡುವಂಥ ಸಂದರ್ಭದಲ್ಲಿ ತಾವು ಮಿನಿಮಮ್ ಒಂದು ಟೆನ್ ಮಿನಿಟ್ಸ್ಗೆ ಒಂದು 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 ಹತ್ತು ಸೆಕೆಂಡ್ ಕಣ್ಣು ಮುಚ್ಚೋದು ತೆಗೆಯೋದು, ಕಣ್ಣು ಮುಚ್ಚೋದು ತೆಗೆಯೋದು, ರಿಲ್ಯಾಕ್ಸೇಷನ್ ಕೊಟ್ಟರೆ ಇನ್ನೂ ಭಾಳ ಚಲೋ ಮತ್ತು ಆರೋಗ್ಯ ಉಳಿಸ್ಕೊಳ್ಳೋಕೆ ಸಾಧ್ಯತೆ ಇದೆ. ನಿಮ್ಮ ಕಣ್ಣಿನ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ, ದೀರ್ಘಕಾಲ ಚೆನ್ನಾಗಿರಬೇಕು ಅನ್ನೋದಾದರೆ ಮಿನಿಮಮ್ ನಿಮ್ಮ ದೂರ ಟಿ ವಿ ನೋಡುವಾಗ ಇಪ್ಪತ್ತಡಿ ಇರಬೇಕು, ಸಿನಿಮಾ ನೋಡುವಾಗ ಮಿನಿಮಮ್ ಐವತ್ತಡಿ ದೂರ ಕೂತ್ಕೊಳ್ಳಿ. ದೊಡ್ಡ ಪರದೆ ಮೇಲಿನ ಆ ಬೆಳಕು ಕಣ್ಣಿನ ಮೇಲೆ ಪರಿಣಾಮವನ್ನು ಬೀರ್ತೈತಿ, ಕಣ್ಣಿನ ಮೇಲೆ ಒತ್ತಡವನ್ನು ಹೇರ್ಬೋದು, ಕಣ್ಣು ನೋವು ಅನ್ನಿಸ್ಬೋದು. ವಿಚಾರ ಮಾಡಿ, ಸಿನಿಮಾ ನೋಡುವುದು ಹೇಗೆ ಅಂತ ಬಂದಾಗ ಮಿನಿಮಮ್ ಅಂತರದಲ್ಲಿರ್ಬೇಕಂತ, ದೂರದಲ್ಲಿರ್ಬೇಕು ಅಂತ, ಆ ಪರದೆಗಿಂತ ದೂರ ಇರಬೇಕು, ಹಿಂಬದಿ ಇರಬೇಕು. ಸಿನಿಮಾದ ಹತ್ತಿರನೇ ಹೋಗಿ ಆ ಪರದೆಯ ಮೇಲೇ ಹಿಂಗೆ ಕಣ್ಣಾಡಿಸಿ ಮ್ಯಾಲೆ ನೋಡೋದು ಆ ಟೈಪ್ ಮಾಡಬಾರ್ದು. ಈ ಟೈಪ್ ಹಿಂಗೆ ಈ ಥರ ಹಿಂಗೆ ಕಣ್ಣು ಮಾಡಿಸಿ ನೋಡೋದು, ಆ ಪರದೆ ಇದು ಮಾ ಅದು ಕೆಲವೇ ಕೆಲವರು ಹಣ ಉಳ್ಸೋಕ್ಕೋಸ್ಕರ ಮುಂದೆ ಕೂತ್ಕೊಳ್ಳೋದೇ ಪ್ರಯತ್ನ ಮಾಡ್ತಾರೆ. ಸಿನಿಮಾ ನೋಡುವಂಥ ಒಂದು ಹುಚ್ಚದು, ಎಷ್ಟು ದುಡ್ಡು ಇರುತ್ತೋ ಅಷ್ಟರಲ್ಲೇ ಹೋಗಿ ನೋಡುವಂಥದ್ದಿದೆ. ಬಟ್ ಆ ಟೈಪ್ ಬಿಡಿ, ಸಾಧ್ಯವಾದಷ್ಟು ಪೂರ್ಣ ಹಿಂದೆ ಕೂತ್ಕೊಳ್ಳೋದು ನೋಡಿ. ನಿಮ್ಮ ಮತ್ತು ಪರದೆ ಮಧ್ಯೆ ಮಿನಿಮಮ್ ಐವತ್ತಡಿ ದೂರ ಇರಲಿ. ಸಾಧ್ಯವಾದರೆ ಕನ್ನಡಕ ಬಳಸಿ. ಜೆ ನೀವು ಜೀರೋ ಕನ್ನಡ ನಂಬರಿನ ಕನ್ನಡಕ ಇದ್ದರೆ ಜೀರೋ ನಂಬರಿನ ಕನ್ನಡಕ ಬಳಸಿ, ಅಥವಾ ಇಲ್ಲ ನಂಬರಿಂದ ಇದೆ ಅಂದರೆ ನಂಬರ್ದಾದ್ರೆ ಬಳಸಿ. ನಂಬರಿನೂ ಇರುವಂತಹ ಕನ್ನ ಕನ್ನಡಕಗಳನ್ನು ಕೂಡ ಸಾಧ್ಯವಾದಷ್ಟು ಕೂಲಿಂಗ್ ಇದು ಇರಲಿ, ನಿಮ್ಮ ಕೂಲಿಂಗ್ ಇರುವಂಥ ಒಂದು ಕನ್ನಡಕ ಇದ್ದರೆ ಇನ್ನೂ ಬೆಸ್ಟ್ ಅಂತ ನನ್ನ ಅಭಿಪ್ರಾಯ. ಇದು ನನ್ನ ಅಭಿಪ್ರಾಯ ಅಂತ ಅಷ್ಟೇ ಅಲ್ಲ, ಅದು ವೈಜ್ಞಾನಿಕವಾಗಿಯೂ ಸತ್ಯ ಹೌದು. ನೀವು ದೂರ ಕೂತಷ್ಟು ನಿಮ್ಮ ಕಣ್ಣಿಗೆ ಸ್ಟ್ರೈನ್ ಕಡಿಮೆ ಆಗುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ. ಆಮೇಲೆ ನಿಮ್ಮ ಕಣ್ಣಿನ ಆರೋಗ್ಯ ಸರಳವಾಗಿರುತ್ತೆ, ಸುಲಲಿತವಾಗಿರುತ್ತೆ, ಯಾವುದೇ ರೀತಿಯ ತೊಂದರೆಗಳು ಕಾಣಿಸ್ಕೊಳ್ಳೋದಿಲ್ಲ. Take care of your health, take care of your eyes. Do you know how to watch cinema ಅಂತ ಅನ್ನೋದಾದರೆ, being an cinema lover, please save your eyes, save your patience, save your stress, save your you save you yourself. Take care, take care of yourself. T V ಧಾರಾವಾಹಿ ನೋಡುವಾಗ ಅಂತರ ಇರಲಿ. ಏನಂತೀರಿ? ನನ್ನ ತಿಳಿದಿದ್ದನ್ನು ನಾ ಹೇಳಿದ್ದೀನಿ, ನೀವು ಏನು ತಿಳ್ ಏನು ಮಾಡ್ತೀರೋ ಗೊತ್ತಿಲ್ಲ. ಬಟ್ ನಿಮಗಿದೆ ನಾ ಹೇಳಿ ನನ್ನ ಈ ಹೇಳಿಕೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂತೀರ ಡಿಸ್ಲೈಕ್ ಮಾಡಿ. ಬಟ್ ಏನಾದರೂ ಮಾಡಿ ನಿಮ್ಮ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಮ್ಮ ಜೊತೆ ಇಂಥ ಹಲವಾರು ಟಿಪ್ಸನ್ನು ನಿಮಗೆ ಇನ್ ಫ್ಯೂಚರ್ನಲ್ಲಿ ನಾನು ಕೊಡೋನಿದ್ದೇನೆ. Please, thank you friends.